ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಕ್ರೋಶಾ ಕುಚ್ಚಿನಲ್ಲಿ ಬೇಸಿಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ನಿಮಗೆ ಬೇಸಿಕ್ ಡಿಸೈನೆಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ವಾ? ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಡಿಸೈನ್ನ ಕಲ್ತ್ಕೊಬಿಡೋಣವಾ? ನೋಡಿ, ನಾನು ಹೀಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ಈ ಆರೆಳೆ ದಾರ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್, ಅದನ್ನು ಚೆಕ್ ಮಾಡಿ. ಆವಾಗ ನಿಮಗೆ ಆರೆಳೆ ದಾರ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗತ್ತೆ. ನೋಡಿ, ನಾನಿವಾಗ 9ನೇ ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ಕುಚ್ಚು ಹಾಕೋ ಕ್ರೋಶ ಅಂತ ಕೇಳಿ ಕೊಡ್ತಾರೆ. ಈ ಕ್ರೋಶದ ಬಗ್ಗೆ ಆಲ್ರೆಡಿ ಇನ್ಫಾರ್ಮೇಷನ್ ನಾನು ಮೊದಲನೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಮತ್ತು ನೆಕ್ಸ್ಟ್ ಪ್ರತಿ ಒಂದು ಬೇಸಿಕ್ ವಿಡಿಯೋದ ಪ್ಲೇ ಲಿಸ್ಟ್ ಲಿಂಕನ್ನ ಅದನ್ನು ಸಹ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡಿ. ನಿಮಗೆ ಒಂದೊಂದೇ ವಿಡಿಯೋ ನೋಡಿಕೊಂಡು ಬೇಸಿಕ್ನೆಲ್ಲ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಹೀಗೆ ಇಲ್ಲಿಂದ ತಗೋತಾ ಇದ್ದೀನಿ ನಾನು. ಹೀಗೆ ಬಟ್ಟೆಗೆ ಹೀಗೆ ಇಟ್ಕೋಬೇಕು. ನೋಡಿ, ಇಲ್ಲೊಂದು not already ನಾನು ಹಾಕಿದ್ದೀನಿ. ಹೀಗೆ ಕ್ರೋಶ ಯಾವತ್ತೂ ನಮ್ಮ ಕಡೆ ಇರಬೇಕು, ಅಂದರೆ ಕ್ರೋಶದ ಕಡೆ. ನೋಡಿ, ಹೀಗೆ ತಗೊಂಡ್ಬಿಟ್ಟು ಹೀಗೆ ಒಂದು ಲಾಕ್ ಹಾಕ್ಕೋಬೇಕು. ನಂತರ ನೋಡಿ, ಈ ದಾರ ಯಾವತ್ತೂ ಬೆರಳಲ್ಲಿ ಹೀಗೆ ಟೈಟಾಗೆ ಹಿಡ್ಕೋಬೇಕು. ಮತ್ತೊಂದು ಪಕ್ಕದಲ್ಲೇ ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ ನಾನು ಬಟ್ಟೆಗೆ. ನೋಡಿ, ಇವಾಗ ಎರಡು ಲೂಪ್ ಬಂತು. ಎರಡು ಲೂಪ್ನ ಒಂದು ಲೂಪ್ ಮಾಡ್ಕೋಬೇಕು ಹೀಗೆ. ನಂತರ ಚೈನ್ ಹಾಕ್ತಾಯಿದ್ದೀನಿ. ಹೀಗೆ ಈ ದಾರ ಟೈಟಾಗಿ ಹಿಡ್ಕೊಂಡಷ್ಟು ನಮಗೆ ಚೈನ್ ಹಾಕೋದು ಟೈಟಾಗಿ ಬರುತ್ತೆ. ನೋಡಿ, ಇವಾಗ 3 ಚೈನ್ ಹಾಕಿದ್ದೀನಿ. 3 ಚೈನ್ ಹಾಕಿಬಿಟ್ಟು ಮತ್ತೊಂದು ಸಾರಿ ಹೀಗೆ ಬಟ್ಟೆಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ.
ನೋಡಿ ಹೀಗೆ ಇನ್ನೊಂದು ಚೈನ್ ಹಾಕ್ಕೋತಾ ಇದ್ದೀನಿ. ಈ ಚೈನ್ನ ಹೀಗೆ ಸ್ವಲ್ಪ ಲೂಪ್ನ ದೊಡ್ಡ ಮಾಡಿಕೊಂಡು ನೋಡಿ ಈ ಬೀಡ್ಸ್ನ ಹೀಗೆ ತೊಗೊಂಬಿಟ್ಟು ಹೀಗೆ ಈ ಥ್ರೆಡ್ ಒಳಗಡೆ ಹೀಗೆ ಹಾಕ್ಕೋತಾ ಇದ್ದೀನಿ. ನಂತರ ನೋಡಿ ಒಂದು ಚೈನ್ ಹಾಕ್ಕೋತಾ ಇದ್ದೀನಿ ಇದಕ್ಕೆ ಹೀಗೆ. ನಂತರ ಬೀಡ್ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ನಾನೊಂದು ಬಟ್ಟೆಗೆ ಹೀಗೆ ಒಂದು ಸಾರಿ ಲಾಕ್ ಮಾಡಿಕೊಂಡು ಮತ್ತು ಇದಕ್ಕೆ ಹೀಗೆ ಒಂದು ಚೈನ್ ಹಾಕಿ ಮತ್ತು ನಾನಿಲ್ಲಿ 3 ಚೈನ್ ಹಾಕ್ಕೋತಾ ಇದ್ದೀನಿ. 3 ಚೈನ್ ಆಯಿತು ನೋಡಿ. 3 ಚೈನ್ ಆದಮೇಲೆ ಚೈನ್ ಇಲ್ಲಿವರೆಗೆ ಬರುತ್ತೆ. ಇವಾಗ ಬಟ್ಟೆಗೆ ಒಂದು ಸಾರಿ ಲಾಕ್ ಮಾಡ್ಕೊಂಬಿಟ್ಟು ನೋಡಿ 2 ಲೂಪ್ ಬಂತು. ಇದನ್ನು ಒಂದು ಲೂಪ್ ಮಾಡ್ಕೋತಾ ಇದ್ದೀನಿ. ಮತ್ತೊಂದು ಹೀಗೆ ಚೈನು ಮತ್ತು 3 ಚೈನ್ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಹೀಗೆ ಮತ್ತೊಂದು ಈಗ ಲೂಪ್ನ ದೊಡ್ಡ ಮಾಡ್ಕೊಂಬಿಟ್ಟು ಈ ಲೂಪ್ ಒಳಗಡೆ ನಾನು ಬೀಡನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ನೆಕ್ಸ್ಟು ಬೀಡನ್ನ ಹಾಕಿ ಆದಮೇಲೆ ಮತ್ತೊಂದು ಚೈನ್ ಹಾಕ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು 3 ಚೈನ್ ಹಾಕ್ತಾಯಿದ್ದೀನಿ. ಇದು 2 ಆಯಿತು, 3. ನೋಡಿ ಬೀಡ್ ಹಾಕಾದ್ಮೇಲೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೊಂಬಿಟ್ಟು ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು 2 ಲೂಪ್ನ ಒಂದು ಲೂಪ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ. ಈ ದಾರ ಲೂಸ್ ಇಟ್ಕೊಂಡ್ಬಿಟ್ರೆ ನಮ್ಗೆ ನೋಡಿ ಇಷ್ಟು ನೀಟಾಗಿ ಬರಲ್ಲ. ಮತ್ತು ಟೈಟಾಗಿ ಈ ಬೆರಳಲ್ಲಿ ಎಳ್ಕೊಂಬಿಟ್ಟು 1 2 3 3 ಚೈನ್ ಹಾಕಿದೆ. ಮತ್ತು ಇಲ್ಲಿವರೆಗೆ ಬರುತ್ತೆ. ಹೀಗೆ ನೋಡಿಕೊಂಡು ಮತ್ತೆಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ.
ಬಟ್ಟೆಗೆ ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕಿ ಆಯಿತು. ಇವಾಗ ಮತ್ತೆ ಲೂಪ್ನ ದೊಡ್ಡ ಮಾಡಿಕೊಂಡು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟು ದಾರ ಬರೋ ಹಾಗೆ ನೋಡಿಕೊಂಡು ನಾವು ಬೀಡನ್ನ ದಾರಕ್ಕೆ ಹಾಕ್ಕೋಬೇಕು ನೋಡಿ ಹೀಗೆ. ನಂತರ ಒಂದು ಚೈನು ನೋಡಿ ಫ್ರೆಂಡ್ಸ್, ಇವಾಗ ಚೈನ್ ಹಾಕಿ ಆಯಿತು. ಒಂದು ಚೈನ್ ಹಾಕಿ ಆದಮೇಲೆ ಹೀಗೆ ಬೀಡ್ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿ ಹೀಗೆ ಬಟ್ಟೆಗೆ ಲಾಕ್ ಮಾಡಿಕೊಂಡು ಎರಡು ಲೂಪ್ನ ಒಂದು ಲೂಪ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಂಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಟ್ಟೆಗೆ ಲಾಕ್ ಮಾಡಿ ಆಯ್ತಲ್ವ, ಇವಾಗ ನೋಡಿ ಒಂದು ಹೀಗೆ ಚೈನ್ ಹಾಕ್ತಾ ಇದ್ದೀನಿ. ಎರಡು ಚೈನನ್ನು ಹಾಕಿಬಿಟ್ಟು ನೋಡಿ ಹೀಗೆ ಲೂಪ್ನ ದೊಡ್ಡ ಮಾಡ್ಕೋತಾ ಇದ್ದೀನಿ. ದೊಡ್ಡ ಮಾಡಿಕೊಂಡು ಹೀಗೆ ದಾರನ ಕಟ್ ಮಾಡಿಕೊಂಡು ಹೀಗೆ ಎಳೆದು ಬಿಟ್ಟರೆ ನಮಗೆ ನಾಟ್ ಟೈಟಾಗಿ ಕೂರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಇಷ್ಟಾಗಿದೆ. ಇವಾಗ ಈ ಮಧ್ಯೆ ಮಧ್ಯೆ ಏನಿರತ್ತೆ ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ, ಇಲ್ಲೆಲ್ಲ ನಾನು ಒಂದೊಂದು ಕುಚ್ಚನ್ನ ಕಟ್ಕೊಬಂದು ತೋರಿಸ್ತೀನಿ. ಯಾಕೆಂದರೆ ಆಲ್ರೆಡಿ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಕುಚ್ಚನ್ನ ಹೇಗೆ ಕಟ್ಟೋದು ಅಂತ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಕುಚ್ಚನ್ನ ಇವಾಗ ಕಟ್ಕೊಬಂದು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಕುಚ್ಚು ಫುಲ್ ಕಟ್ಟೆಯಾಗಿದೆ, ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನೀವು ಒಂದೇ ಸಲ ಅಷ್ಟೊಂದು ನೀಟಾಗಿ ಬರಲಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಈ ರೀತಿ ನೀವು ಕ್ರೋಶದಿಂದ ಈ ಥರ ಹಾಕಿ ಫಸ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಾಗೆ ನಿಮಗೆ ಲೈನ್ ಹಾಕೋದು ಮತ್ತು ಕುಚ್ಚು ಕಟ್ಟೋದೆಲ್ಲ ಕ್ಲೀನಾಗಿ ಬರುತ್ತೆ. ಫಸ್ಟು ಆ ಕಡೆ ಈ ಕಡೆ ಅನಿಸಿದ್ರು ಬಿಡಬೇಡಿ, ಪ್ರಾಕ್ಟೀಸ್ ಮಾಡ್ತಾನೆ ಇರಿ, ಆವಾಗ ನಿಮ್ಮ ಕುಚ್ಚು ಪರ್ಫೆಕ್ಟ್ ಆಗತ್ತೆ ನಿಮಗೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಮತ್ತು ತುಂಬ ಈಸಿಯಾಗದ ಬೇಸಿಕ್ ಕ್ರೋಶಾ ಕುಚ್ಚನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching.